ನೋಡ್ತಾ ಇದ್ದೀರಾ ಇಲ್ಲಿ ಮಾಣಿಕ್ಯಧಾರ ಕಡಿಕೆಕರ. ಯಾವ ಹುಡುಗಿ ಅನ್ಕೊಂಬಿಟ್ಟೆ ಗುರು ನಾನು, ಯಪ್ಪ. ಆಹಾ ಅಂತ ಈ ಕ್ಷಣ. ಎಚ್ಚರಿಕೆ ಎಚ್ಚರಿಕೆ, ಭಾಳ ಎಚ್ಚರಿಕೆ. ಯಾವುದೋ ರೀಲ್ಸಲ್ಲಿ ನೋಡಿದೆ ಗುರು, ಹಂಗೆ ಬಸ್ಸು ಮಗ್ಚಾಕೊಂಡ್ಬಿಟ್ಟಿತ್ತು ಸೈಡ್ಗೆ. ರೋಡ್ ಮಾತ್ರ ಕ್ರೇಜಿ ಆಗಿದೆ. ಇಂಥ ಜಾಗಗಳಲ್ಲೆಲ್ಲ ರೆಟ್ರೋ ಸಾಂಗ್ ಕೇಳ್ಕೊಂಡು ಹೋಗ್ತಾ ಇದ್ರೆ ಮಜಾನೇ ಬೇರೆ. ಏನು ಹೇಳ್ತೀರಾ, ಯೂಟ್ಯೂಬಲ್ಲಿ ಕಾಪಿ ರೈಟ್ಸ್ ಹಾಕ್ಬಿಡ್ತಾರೆ, ಹಾಕ್ಬಿಟ್ರೆ. ಆಹಾ, ವೆದರ್, ರೋಡು, ಗಾಡಿ, ಫೀಲ್ಸು, ಬಬ್ಬಾ. ಫೋಟೋ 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 ಹಿಡಿತಾವ್ರೆ. ಇವ್ರನ್ನೆಲ್ಲ ನೋಡಿದಾಗಲೇ ಗುರು ಬೇಜಾರಾಗೋದು, ನನ್ಗೆ ಫೋಟೋ ಹಿಡಿಯೋಕೆ ಯಾರು ಇಲ್ವಲ್ಲ ಅಂತ. ಏನು ಮಾಡೋಕ್ಕಾಗುತ್ತೆ? ಇವಾಗ ವೀಡಿಯೋ ಹಾಕಿ ಉರ್ಸ್ತೀನಲ್ಲ, ಅಯ್ಯೋ ನಾಯಿನೂ ಕರ್ಕೊಂಬಂದ್ಬಿಟ್ಟವ್ರೆ ಪಾಪ. ನಮ್ಮ ಹೊಟ್ಟಿ ಯಾಕೆ ಉರಿಸ್ತಾರೋ ಅಂದ್ಕೊಂಡಿರುತ್ತೆ ನಾಯಿ. ಸೀರಿಯಸ್ಲಿ ಇದೇ ಜಾಗನ ನೀವೇನಾದರೂ ಸಮ್ಮರಲ್ಲಿ ನೋಡ್ಬಿಟ್ರೆ ಎಷ್ಟು ಹೊಟ್ಟೆ ಉರಿಯುತ್ತೆ ಅಂದರೆ, ಅದೇ ಮಾನ್ಸೂನ್ ಆದರೆ ಆ ಕ್ರೇಜಿ ಫೀಲ್ಸು. ನೋಡಿ ಎಲ್ಲ ಬಾಯ್ಸ್ ಎಲ್ಲ ಗುಂಪು ಗುಂಪಲ್ಲಿ ಬಂದವ್ರೆ. Forest check post ಗೋಸ್ಲು. C C camera, C C ಕ್ಯಾಮರಾದಲ್ಲಿ ಕಾಣಲಿದ್ದೀರಿ. ನಾವು ಕಾಣಲಿದ್ದೀವಿ, ನೀವು ಕಾಣಲಿದ್ದೀರಿ, ಎಲ್ಲರೂ ಕಾಣಲಿದ್ದೀವಿ. ಅದ್ಭುತ. ಈ ಒಂದು ಅದ್ಭುತವಾದ ದೃಶ್ಯವನ್ನು ನೋಡದೆ ಮನೆಯಲ್ಲಿ ಕುಳಿತುಕೊಂಡಿರುವ ನಮ್ಮ ಸ್ನೇಹಿತರಿಗೆ ಒಂದು ಏನು ಹೇಳ್ತೀರಾ ನೀವು? ಹೇಳ್ರಿ, ನೀವೇ ಹೇಳ್ರಿ. ಅಯ್ಯೋ ಪಾಪ ಗುರು, ಏನೋ ಸತ್ತೋಗ್ಬಿಟ್ಟೈತೆ. ಇದೆಲ್ಲ ಜಾಸ್ತಿ ಆಗ್ತೈತಿ ಇವಾಗ ಇವಾಗ ರೋಡಲ್ಲಿ ವೆಹಿಕಲ್ಸ್ ಜಾಸ್ತಿ ಆಗ್ತಾ ಆಗ್ತಾ ಪ್ರಾಣಿಗಳ ರೋಡಲ್ಲಿ ಜಾಸ್ತಿ ಸಾಯ್ತಾವೆ. ನಾಯಿಗಳಂತೂ ಲೆಕ್ಕನೇ ಇಲ್ಲ, ಹಂಗೆ ಸಾಯ್ತವೆ. ಆ ನಾಯಿಗಳು ಅಷ್ಟೇ, ಅವೇನು ನಾರ್ಮಲ್ ಆಗಿ ರೋಡ್ ಸೈಡಲ್ಲಿ ಓಡಾಡ್ತಾವ, ರೋಡ್ ಮಧ್ಯಕ್ಕೆ ಬರ್ತವೆ, ಅಡ್ಡಡ್ಡನೇ ಬರ್ತವೆ. ಇವಾಗೇನು ರೋಡೇ ಕಾಣಿಸ್ತಿಲ್ಲ, ಒಂಚೂರು ಗಾಳಿ ಬೀಸ್ಬಿಟ್ರೆ ಹಂಗೆ ಸೈಡ್ಗೆ ಹೋಗ್ಬಿಡುತ್ತೆಲ್ಲ. ನನ್ನ ಫೋಟೋ ಏನು ಬೇಡ, ನಮ್ಮ ಡಾರ್ಲಿಂಗ್ ಫೋಟೋ ಸಾಕು. ಮಸ್ತ್ ಮಸ್ತಾಗಿ ಫೋಟೋಸ್ ಹಿಡ್ದಿದ್ದೀನಿ, ನೆಲ್ಲ ಹಾಕಿ ಇನ್ಸ್ಟಾಗ್ರಾಮಲ್ಲಿ ಹಾಕಿ ಉಜ್ಜಾಡ್ಬಿಡೋದೆ ಒಂದು ವಾರ. ಹೊಟ್ಟೆ ತಾಳ ಆಗ್ತೈತೆ, ಒಂಚೂರು ಏನಾರ ಬೂವ ಹಾಕೊಳ್ಳೋಣ. ಕಾಫಿ ಗೀಫಿ ಟೀ ಏನು ತಿನ್ನಕ್ಕೆ ಸಿಗುತ್ತಿಲ್ಲಿ ನೋಡೋಣ. ಲೈಟಾಗಿ ಸ್ನ್ಯಾಕ್ಸ್ ಎಲ್ಲ ಆಯಿತು, ಇನ್ನೇನು ಓಡೋದು. ಅಲ್ಲಿ ನೋಡ್ತಾ ಇರ್ಬೋದು ಮಾಣಿಕ್ಯಧಾರ, ಹತ್ತಿ ಗುಂಡಿ, I fly ಜಿಪ್ಲೈನ ಜಿಪ್ಲೈನ್ ಎಲ್ಲ ಮಾಡ್ಬಿಟ್ಟವ್ರ ಗುರು ಇಲ್ಲಿ.
ಯಾವುದೋ ಬ್ಯಾಚ್ ಬೇರೆ ಬಂತು. ವೆದರ್ ಬರ್ತಾ ಬರ್ತಾ ಮಿಸ್ಟು ಹೆವಿ ಆಗ್ತಾ ಇದೆ, ಫಾಗು ಏನು ಕಾಣಿಸ್ತಾನೆ ಇಲ್ಲ ರೋಡು. ವಾ, ಯಾರಿಗುರೋ ನೀನು ಕ್ರೇಜಿ. ಇವಾಗ ಯಾರೋ ಪರಿಚಯ ಆಗಿದ್ರು, ಅವನಿಗೆ ಕನ್ನಡ ಬರಲ್ಲ, ನನಗೆ ಸರಿಯಾಗಿ ಇಂಗ್ಲೀಷ್ ಬರಲ್ಲ. ನಾವು ಗೊತ್ತಲ್ಲ ಸ್ಪೋಕನ್ ಇಂಗ್ಲೀಷು ಮ್ಯಾನೇಜ್ ಮಾಡ್ತೀವಿ. ಕೆಂಪಾದವೋ ಎಲ್ಲ ಕೆಂಪಾದವೋ. ಒಂಚೂರು ಸೈಡ್ ಸೈಡ್ ಬಿಟ್ಬಿಡೋಣ, ಹೋಯ್ತೀನಿ ನಾನು. ಎಲ್ಲೆಲ್ಲೋ ತಂಪು ತಂಪು, ಎಲ್ಲ ಕಡೆ ಕೆಂಪು ಕೆಂಪು. ಓಹೋ, ಇಲ್ಲೇನಾರು ಹೆಂಗೆ ಸೀದಾ ಹೋಗ್ಬಿಟ್ರೆ ಪಾತಾಳನೇ ಅಷ್ಟೇ. ಓಕೆ ಫ್ರೆಂಡ್ಸ್, ಬಾಯ್ ಅನ್ನಂಗೆ. ಇಲ್ಲಿ ಸ್ವಲ್ಪ ಇನ್ನೂ ಟಾಪ್ ಇದೆ. ಮಳೆ ಇರೋದ್ರಿಂದ ಚಳಿ ಏನು ಅಷ್ಟೊಂದು ಫೀಲ್ ಆಗ್ತಾ ಇಲ್ಲ. ಮಳೆ ಬರ್ತಾನೆ ಇದೆ, ನಿಲ್ತಾನೆ ಇದೆ. ಈ ಜೀಪ್ನವ್ರಂತೂ ನುಗ್ಸ್ತಾರೆ ನುಗ್ಸ್ತಾರೆ. ವಾ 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 ಬಾ ಓಹೋ, ಇಲ್ಲೆಲ್ಲ ಅಂಟ್ಸ್ಕೊಂಡವ್ರೆ. ವೀಕೆಂಡ್ಸ್ ಬಂದರೆ ಇದೇ ಗೋಳುಗುರು. ಜಾಗ ನೋಡೋದ್ಕಿಂತ ಜಾಸ್ತಿ ಬರೀ ಟ್ರಾಫಿಕೇ ನೋಡ್ಕೊಂಡು ಕುತ್ಕೊಬೇಕು. ಮೂರು ಮೂರು ನುಸುಸ್ರು ಹೆಂಗಪ್ಪ ಹೋಗುತ್ತೆ. ಸ್ವಲ್ಪ ಏನಾದ್ರು ಸ್ಕಿಡ್ ಆದರೆ ಊಷ್ಟೇ ಫುಲ್ಲು, ತಿಕಾಮಕ ಎಲ್ಲ ಉಜ್ಜೋಗ್ಬಿಡುತ್ತೆ. ನಾನು ಆಲ್ಮೋಸ್ಟ್ ಇಲ್ಲಿ ನೋಡಿದ ಪ್ರಕಾರ ರೆಂಟೆಡ್ ವೆಹಿಕಲ್ಸ್ ಜಾಸ್ತಿ ಬರ್ತಾ ಬಂದಿದೆಯಪ್ಪ. ಔಟ್ ಸೈಡಿಂದ ಬಂದಿರೋರು ರೆಂಟೆಡ್ ವೆಹಿಕಲ್ಸ್ ಜಾಸ್ತಿ ಜಾಸ್ತಿಯಿಂದ ಬಂದಿದ್ದಾರೆ. ಸ್ಕೂಟಿಗಳು ಎಸ್ಪೆಷಲಿ. ಯಾರೋ ಗ್ರೂಪ್ ಹೋಗ್ತಾವ್ರೆ, ಅವ್ರ ಜೊತೆನೇ ಹೋಗ್ತಾ ಇದ್ದೀನಿ ನಾನು. ಏನು ಮಾಡೋಕ್ಕಾಗಲ್ಲ, it happens. Lens clear ಮಾಡ್ತಾ ಇರಬೇಕು, ಮುಂದಕ್ಕೆ ಹೋಗ್ತಾ ಇರಬೇಕು. ಅದು ಎಷ್ಟರ ಮಟ್ಟಿಗೆ ರೆಕಾರ್ಡ್ ಆಗ್ತಾ ಇದೆಯೋ ಗೊತ್ತಿಲ್ಲ, ಆದರೆ ಕಣ್ಣಲ್ಲಿ ನೋಡೋಕೆ ಮಾತ್ರ ಹೆಂಗೆ ಕಾಣಿಸ್ತಾ ಇದೆ ಅಂದರೆ, ಈ ಚಳಿ ಮಳೆಯಲ್ಲಿ ಒಳ್ಳೆ ಚುರುಮುರಿ ಬಜ್ಜಿ ತಿನ್ಕೊಂಡು, ಒಂದೊಳ್ಳೆ ಕಾಫಿ ಕುಡ್ಕೊಂಡು, ಟೀ ಕುಡಿಯೋ ಟೀ ಕುಡ್ಕೊಂಡು ಟ್ರಾವೆಲ್ ಮಾಡ್ತಾನೇ ಇದ್ರೆ ಏನು ಎಕ್ಸ್ಪೀರಿಯೆನ್ಸು. ಅವ್ರು ಯಾರೋ ಅಲ್ಲಿ ಪರಿಚಯ ಆದ್ರು ಗುರು, ಹಂಗೆ ಕಳೆದೋಗ್ಬಿಟ್ರೆಲ್ಲ. ಮುಂದೆ ಹೋಗ್ತಾ ಇರಿ ಬರ್ತೀನಿ ಅಂದೆ, ನಾನೇ ಮುಂದೆ ಬಂದೋ ಅವರೇ ಹಿಂದೆ ಹೋದ್ರೋ ಗೊತ್ತಿಲ್ಲ. ಒಳ್ಳೆ ಹೈಕ್ ಇದೆ. ಈ ಫಾಗು ಏನಾರು ಕ್ಲಿಯರ್ ಆದರೆ ಭಾರಿ ಆಗಿರುತ್ತೆ ನೋಡೋಕ್ಕೆ. ಸ್ವಲ್ಪ ಗಾಳಿ ಬೀಸಿದ್ರೆ ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ, ಮತ್ತೆ ಹಂಗೆ ಕೂತ್ಕೊಳ್ಳುತ್ತೆ ಎಲ್ಲ. ನೀರು ಹೆಂಗೆ ಸಿಡಿತಾ ಇದೆ ನೋಡಿ. ತಾರ್ಕಿಂತ ಈ ಜೀಪ್ ನೋಡೋಕೆ ಒಳ್ಳೆ ಮಜಾ ಇರುತ್ತಪ್ಪ ಅದು ಇಂಥ ಜಾಗಗಳಲ್ಲಿ. ನಾನು ತಗ್ಲಾಕೊಂಡೆ ಶಿವ. ವಾ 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 ವಾ, ಗಾಡಿ ನಿಲ್ಲಿಸ್ಬೇಕು ಅನಿಸ್ತೈತೆ, ನಿಲ್ಸಿದ್ರೆ ಅಷ್ಟೇ ಕತೆ. What A beauty. ಕಾರಲ್ಲಿ ಬಂದರೆ ಏನಂದರೆ ಏನು ಮಜಾ ಇರಲ್ಲ. ನಂದು ಎನ್ ಎಸ್ ಆಗಿರೋದಕ್ಕೆ ಅಂದರೆ ನೇಕೆಡ್ ಗಾಡಿಗಳೆಲ್ಲ ಅಷ್ಟೇ ಒಂಥರ ಕಂಫರ್ಟ್ ನೆಕ್ಸ್ಟ್ ಲೆವೆಲ್ಲು. ಈ ಕಡೆ ನೀವು ಆಫ್ ರೋಡ್ ಮಾಡ್ತೀನಿ ಅಂದರೆ ಅದಕ್ಕೂ ರೆಡಿ ಇರುತ್ತೆ. ಅಂದರೆ ಅಷ್ಟೊಂದೆಲ್ಲ ಆಫ್ ರೋಡ್ ಮಾಡೋಕ್ಕಾಗಲ್ಲ, ಏನೋ ಒಂದು ರೇಂಜಿಗೆ ಮಾಡ್ಕೊಬೋದು. ಅದನ್ನ ಬಿಟ್ಟರೆ ರೋಡಲ್ಲಿ ಚಚ್ತೀನಿ ಅಂದರೆ ಅದಕ್ಕೂ ಹೋಗುತ್ತೆ. ಹೆಂಗೆ ಬೇಕಾದರೂ ಯೂಸ್ ಮಾಡ್ಕೊಬೋದು. ಇವಾಗ ಏನಾದ್ರು ಆರ್ ಒನ್ ಫೈವ್ ಅಂದರೆ R one five heavy sport ಆಗುತ್ತೆ, ಬ್ಯಾಕ್ ಪೇನ್ ಬರುತ್ತೆ ಲಾಂಗೆಲ್ಲ ಓಡ್ಸೋಕ್ಕೆ. ಓಹೋ, ಕಾರ್ ತಗ್ಲಾಕೊಂಬಿಟ್ಟವ್ರೆ.
ಹೆಂಗೆ ಗುರು ಹೋಗೋದು ಮುಂದೆ? ಮಾಣಿಕ್ಯಧಾರೆ ಹೋಗ್ತಾ ಇದ್ದೀವಿ, ಸ್ಲೈಟ್ ಆಫ್ ರೋಡು. ಇಲ್ಲೆಲ್ಲ ಜೀಪ್ಗಳು ಹೆಂಗ್ ಕೇಳ್ತಾರೆ ಅಂದರೆ, ಬ್ಲೇಡ್ ಹಾಕ್ದಾಗ ಉಪಕಾರ ಹಾಕ್ದಾಗ ಎಷ್ಟು ಬೇಜಾರಾಗುತ್ತೆ ನೋಡಿ, ಹಂಗಾಗುತ್ತೆ. ಅವ್ರ ಹೇಳೋ ರೇಟ್ ಕೇಳ್ಕೊಂಬಿಟ್ರೆ. ನನ್ನಾರ ಬಿಟ್ಬಿಡೋಣ, ನಾನು ಹೋಯ್ತೀನಿ. ಆಹಾಹಾಹಾ. ಆದರೆ ಈ ಆಫ್ ರೋಡಲ್ಲಿ ಹೊಡೆಯೋದು ಮಜಾನೋ ಮಜಾ. ಅದು ಈ ಕೆಸ್ರು ಅಲ್ಲಿ ಹಾಕ್ಕೊಂಡು ಹೊಡಿತಾ ಇದ್ರೆ ಕೆಳಗಡೆ ಇವಾಗ ಏನಾದ್ರು ಒಂದೆರಡು ಫೋಟೋ ಹಾಕ್ಕೊಳ್ಳೋಣ. ನಿನ್ನಿಂದ ವ್ಯೂ ನೋಡ್ತಾ ಇರ್ಬೋದು ಹೆಂಗಿದೆ, ಕ್ರೇಜಿ ಆಗಿದೆ. ಫಸ್ಟ್ ಮೇಲೆ ಹೋಗಿ ಬರೋಣ. ಏನು ಗಾಳಿ ಹೊಡಿತಾ ಇದೆ ಗುರು, ತೂರ್ಕೊಂಡು ಹೋಗಿ ಹೊಡಿತಾ ಇದೆ ಹಂಗೆ. ರೋಡ್ ಆಗ್ಬಿಟ್ಟಿತ್ತು, ಕಿತ್ತೋಗಿರೋದು ಗುರು ಇದು. ಕಡೆಯಿಂದ ಹಿಂಗೆ ನೋಡಿದ್ರೆ ಫುಲ್ಲು ಊಟಿ ಸೀನ್ಸು. ಏನೋ ಬೀಳ್ಸ್ಕೊಂಡೆ ಹೋದ್ನಲ್ಲ ಗುರು, ಕೊಡೋಣ. ಯಾರಿಗೆ ಹೆಲ್ಪಿಂಗ್ ನೇಚರ್ ಇರುತ್ತಾ ಬಿಡುತ್ತಾ ಗೊತ್ತಿಲ್ಲ, ನಂಗೈತೆ. ಇಲ್ಲ ಬ್ರೋ, ಎಲ್ಲೂ ಗಾಡಿ ಬಿಡಲ್ಲ, ಹಂಗಿಲ್ಲ ಹಿಂಗಿಲ್ಲ ಅಂತ ಎಲ್ಲೂ ಹೇಳಲ್ಲ. ಯಾಕೆ ಅಂದರೆ ಅದೇ ಪಟ್ಲ ಬೆಟ್ಟದಲ್ಲಿ ಆಗಿತ್ತಲ್ಲ ಸೀನು. ಎಲ್ಲಿ ಗಾಡಿ ಇದೆ ಗುರು, ಯಪ್ಪ ಕ್ರೇಜಿ. ನಾವೇ ಕುತ್ಕೊಂಡು ಹೋಗ್ತಾ ಇದೀವಿ, ಗಾಡಿ ಹಿಡ್ಕೊಂಡು ನಿಂತ್ಕೊಬೇಕಷ್ಟೇ. We did it, babe. ಆಗ್ತಾ ಇಲ್ಲ ಗುರು, ಹೆವಿ ಗಾಳಿ ಇದೆ, ನಿಂತ್ಕೊಳಕ್ಕೆ ಆಗ್ತಾ ಇಲ್ಲ ಇಲ್ಲಿ. ಸಕ್ಕತ್ತಾಗಿದೆ ಗುರು, ಕ್ಯಾಮ್ರಾ ತೂರ್ಕೊಂಡು ಹೋಗುತ್ತೆ ಅಷ್ಟೇ. ನೋಡ್ತಾ ಇರ್ಬೋದು ಸೀನ್ ಹೆಂಗಿದೆ, ತೂರ್ಕೊಂಡು ಹೋಗುತ್ತೆ ಅಷ್ಟೇ. ಗಾಡಿ ಗಾಡಿ ಹಿಡ್ಕೊಂಡು ನಿಂತ್ಕೊಂಡ್ರೆ ನಿಂತ್ಕೊಂಬೋದು, ಇಲ್ಲಾಂದ್ರೆ ಆಗೋದೇ ಇಲ್ಲ. ಕ್ರೇಜಿ ಗುರು, ಗಾಡಿ ಹಾಕೋ ಬ್ಯಾಟ್ರಿ ವೀಕ್ ಆಗ್ಬಿಟ್ಟೈತೆ. It will get soon, come let's go. English ಬರಲ್ಲ, ಇವ್ನು ಮಾತಾಡಕ್ ಹೋಗಕ್ಕಾಗ್ತಿಲ್ಲ ಇಲ್ಲಿ.
Bro, I can't see. Bro, I'm scared.
ನನ್ ಮಗ ಖುಷಿ ಆಗ್ಬಿಟ್ಟವನೆ. ಕನ್ನಡ ಬರಲ್ಲ, ಏನಂದ್ರೆ ಗೊತ್ತಾಗಲ್ಲ. ತಪ್ಪಿ ತಪ್ಪಿ ಏನಾದ್ರು ವಿಡಿಯೋ ನೋಡಿದ್ರೆ ಅಷ್ಟೇ.
ಸ್ಪೋಕನ್ ಇಂಗ್ಲೀಷ್ ನಮ್ದು. ರೋಡು ಕಾಣಿಸಲ್ಲ ಸರಿಯಾಗಿ. ಈ ಕಡೆ ಗಾಳಿ ಗಾಡಿನೇ ತೂರ್ಕೊಂಡು ಹೋಯ್ತೈತೆ, ಗಾಡಿ ಜೊತೆಗೆ ನಾನ್ ತೂರ್ಕೊಂಡು ಹೋಯ್ತೈತೆ. ಎಲ್ಲ ರೆಕಾರ್ಡ್ ಆಯ್ತೈತಾ ಇಲ್ವೋ ಗೊತ್ತಿಲ್ಲ. First of all Manikyadhara water falls ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಕಣ್ಮುಂದೆ ಬರಲಿದೆ. ಏನ್ ಗ್ರೀನರಿ ಗುರು, ಅಪ್ಪ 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 ಅಪ್ಪ. ಇವಾಗ ಹೆಂಗೋ ಗಾಳಿ ಕಮ್ಮಿ ಆಯ್ತು ಗುರು ಸ್ವಲ್ಪ. ಈ ಬೆಟ್ಟಗಳ ಅಡ್ಡ ಐತಲ್ಲ, ಸ್ವಲ್ಪ ಕಮ್ಮಿ ಆಯ್ತು. ಅಲ್ಲಂತೂ ಅಯ್ಯೋ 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 ಅಯ್ಯೋ, ನಿಂತ್ಕೊಳಕ್ ಆಯ್ತಾ ಇರ್ಲಿಲ್ಲ. ಇವಾಗ ಬಂದ್ವಿ ಗುರು. ಈ ವಾಟರ್ ಫಾಲ್ಸ್ ಅದೇ ರಕ್ಷಿತ್ ಶೆಟ್ಟಿ ಹೇಳಿದ್ರಲ್ಲ, ಕೆಲವೊಂದ್ಸಲ ಹೋಗೋ ಜಾಗಕ್ಕಿಂತ ಹೋಗ್ತಾ ಇರೋ ಜಾಗನೇ ತುಂಬ ಇಷ್ಟ ಆಗತ್ತೆ. ಬಾ ಎಷ್ಟು ನೋಡ್ತೀಯ ಗುರು, ಎಷ್ಟು ಖುಷಿ ಪಡ್ತೀಯ ಗುರು. ಯಪ್ಪ, ನನ್ಗಂತೂ ಇಲ್ಲೇ ಎಲ್ಲಾರ ಇದ್ಬಿಡೋಣ ಅನ್ಸ್ತಾ ಇದ್ದ ದೇವ್ರಡೆ. ಕ್ಯಾಮ್ರಾ ಪರವಾಗಿಲ್ಲ, ಕ್ಲಾರಿಟಿ ಇದೆ. ಕ್ಯಾಮ್ರಾ ಗೀಮ್ರಾ ಗ್ಲೌಸು ಬ್ಯಾಕ್ ಕ್ಯಾಮ್ರಾ ಆನ್ ಆಗ್ತಿಲ್ಲ, ಹಿಂಗೆ ತಿರ್ಗ್ಬಿಡೋಣ. ಅಲ್ಲಿ ಹಿಂದೆ ಇದೆ ಫಾಲ್ಸು, ಹಂಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಯಾರೂ ಇಲ್ಲ, ಒಬ್ನೇ. Vibing alone is peaceful. ಸ್ನಾನ ಎಲ್ಲ ಮಾಡ್ತಾ ಇರ್ತಾರೆ, ನಾವೇ ಸ್ನಾನ ಮಾಡೋರಲ್ಲ. ಇದನ್ನ ನೋಡೋಕ್ಕೋಸ್ಕರ ಬಂದಿದ್ವಿ, ಆದ್ರೆ ಇದನ್ನ ನೋಡೋದ್ಕಿಂತ ನಮಗೆ ರೋಡೇ ತುಂಬಾ ಇಷ್ಟ ಆಗಿತ್ತು. ಸ್ನಾನ ಮಾಡ್ದವರೆಲ್ಲ ಇವತ್ತು ಸ್ನಾನ ಮಾಡೋದೆಲ್ಲ ವಿಡಿಯೋ ಮಾಡಿ ಯೂಟ್ಯೂಬ್ ಬರ್ತೀವಿ. ಇಷ್ಟು ನೋಡಕ್ ಅಲ್ಲಿಂದ ಬಂದಿದ್ದು, ಇದನ್ನ ನೋಡಕ್ ಬಂದಿದ್ದಕ್ಕಿಂತ ಬಂದಿದ್ದ ದಾರಿ ತುಂಬಾ ಚೆನ್ನಾಗಿತ್ತು. ಫುಲ್ಲು ರೈನ್ ಕವರ್ ಸಿಕ್ತಲ್ಲ, ವಾಯ್ಸ್ ಎಷ್ಟು ಕೇಳಿಸ್ತಾ ಇದೆ ಗೊತ್ತಿಲ್ಲ. ನೋಡಿ, ಇದೆ ಮಾಣಿಕ್ಯಧಾರ ವಾಟರ್ ಫಾಲ್ಸು. ಹೆವಿ ಕಷ್ಟ ಗುರು ಯಪ್ಪ, ಹೆಂಗ್ ಓಡ್ಸೋದ ಗೊತ್ತಾಗ್ತಿಲ್ಲ. ತೂರ್ಕೊಂಡು ಹೋಯ್ತೈತಲ್ಲ ಗುರು ಗಾಡಿ, ಹೆಂಗ್ ಎತ್ತದು ಗಾಡಿನ, ಭಯ ಆಯ್ತೈತೆ. ಓ ನಾನು ಇದು ಬರಕ್ ಗೊತ್ತಲ್ಲ ಗುರು ಕೆಲ್ಸ. ಸ್ಟಾರ್ಟ್ ಆಯ್ತು.
Stay together.
ಹಾ, Let see.
Stay together.
ಏನ್ ಗುರು ಏನು ಕಾಣಿಸ್ತಿಲ್ಲ ಯಪ್ಪ, ಹೆಂಗ್ ಕೆಳಗ್ ಹೋಗೋದೀಗ? ವೈಸರ್ ಹಾಕಿದ್ರಂತೂ ಏನು ಕಾಣಿಸ್ತಾನೆ ಇಲ್ಲ. ಎಷ್ಟು ಮಜಾ ಕೊಡುತ್ತೆ ಅಷ್ಟೇ ಭಯನೂ ಇಡ್ಸುತ್ತೆ. ಬೈಕ್ ರೈಡಿಂಗ್ ಮಾತ್ರ ಅಷ್ಟೇನೆ.
ನಿಜವಾದ ಟ್ರಾವೆಲ್ ಎಕ್ಸ್ಪೀರಿಯನ್ಸ್ ನಿಜ ಬೈಕಲ್ಲೇ ಆಗೋದು. ಭಯನೂ ಕೂಡ ಜಾಸ್ತಿ, ಭಯನೂ ಕೂಡ ಬೈಕಲ್ಲೇ ಆಗೋದು, ಎಲ್ಲ ಬೈಕಲ್ಲೇ ಆಗೋದು. ಏನು ಮಾಡೋಕ್ಕಾಗ್ತಾ ಇಲ್ಲ ಗುರು. ಹೈಟ್ ಇರೋದ್ರಿಂದ ಸ್ವಲ್ಪ ತಲೆನೂ ನೋವು ಬರ್ತಾ ಇದೆ ಲೈಟಾಗೆ. ಆ ಗಾಳಿಗೆ ತಡ್ಕೊಳಕ್ ಆಗ್ತಾ ಇಲ್ಲ, ಕಿವಿಲೆಲ್ಲ ನುಗ್ತಾ ಐತೆ ಗಾಳಿ. ಇಷ್ಟು ಗೇರ್ ಸಪ್ ಹಾಕಿ ಮತ್ತೆ ಕೋಟ್ ಎಲ್ಲ ಹಾಕೊಂಡ್ರು ತಲೆನೋವು ಬರ್ತಾ ಇದೆ, ಕಿವಿಯೆಲ್ಲ ನೋವ್ತಾ ಇದೆ. ಯಾರೋ ಡ್ರಿಫ್ಟ್ ಹೊಡಿತಾವ್ರೆ. ಅಪ್ಪಿ ತಪ್ಪಿ ತಗ್ಲಾಕೊಂಡ್ರೆ ಉಷ್ಟು. ಇವಾಗ ಸ್ವಲ್ಪ ಕ್ಲಿಯರ್ ಆಯ್ತು ನೋಡಿ. ಐದ್ ನಿಮಿಷ ಹಂಗಿರುತ್ತೆ, ಐದ್ ನಿಮಿಷ ಹಿಂಗಿರುತ್ತೆ, ಹೇಳಕ್ಕೆ ಆಗಲ್ಲ ವೆದರ್ ಮಾತ್ರ. ಯಪ್ಪ, ಹೆವಿ ಥಂಡಿ ಇದೆ. ಇಷ್ಟೊತ್ತನಕ ಕೋಲ್ಡ್ ಫೀಲ್ ಆಗ್ತಾ ಇಲ್ಲ, ಇವಾಗ ಸ್ವಲ್ಪ ಕೋಲ್ಡ್ ಜಾಸ್ತಿ ಆಗ್ತಾ ಐತೆ. ಯಾರೆಲ್ಲ ಬಂದು ಹಿಗ್ಗ ಮುಗ್ಗ ಇಟ್ರೆ ಅಷ್ಟೇ.